ಉದಯ್, ನಾನು ಬೇಗ ಮನೆಗೆ ಹೋಗ್ಬೇಕು. ನನಗೋಸ್ಕರ ನನ್ನ ಮುದ್ದಿನ ಮಡದಿ ಕಾಯ್ತಾ ಇರ್ತಾಳೆ. ಅದೇನೋ ವಿಚಾರ ಹೇಳ್ಬೇಕು ಅಂದಲ್ಲ, ಅದೇನು ಹೇಗೋ ಬೇಗ ಬೇಗ ಹೇಳೋ ಉದಯ್.
ಗೆಳೆಯ, ಮನೇಲಿ ನಿಮ್ಮ ಮಾವ ಆನಂದಿಲ್ವೇ?
ನಮ್ಮ ಮಾವ ಆನಂದ್ ಹಾ ನಮ್ಮನೇಲೇ ಇದ್ದಾರೆ. ಏಕೆ?
ಏಕೆಂದ್ರೆ ಚೆಲ್ಲಾಟ ಆಡೋದಕ್ಕೆ ಲಕ್ಷ್ಮಿಯ ಪ್ರಿಯತಮ ಆನಂದ್ ಇರುವಾಗ ನಿನ್ಗೋಸ್ಕರ ಯಾರ್ ಕಾಯ್ತಾರೆ ಗೆಳೆಯ?
ಉದಯ್, ನಾಲ್ಗೆ ನಾವು ಬಿಗಿ ಹಿಡಿದು ಮಾತನಾಡು. ನನ್ನ ಹೆಂಡತಿ ಲಕ್ಷ್ಮಿ ಚಿನ್ನ, ಅವಳ ಬಗ್ಗೆ ಕೆಟ್ಟದಾಗ ಮಾತನಾಡಿದ್ರೆ ನೀನ್ ನನ್ನ ಸ್ನೇಹಿತ ಅಂತ ಲೆಕ್ಕಿಸ್ದೆ. ಅಡ್ಡಡ್ಡ ಸಿಲ್ಬಿಡ್ತೀನಿ, ಹುಷಾರ್.
ಕೂಲ್ ಗೆಳೆಯ, ಕೂಲ್. ನೀನು ಮುಗ್ಧ ಜೀವಿ, ನಿನ್ಗೇನು ಅರ್ಥ ಆಗಲ್ಲ. ನನ್ನ ಗೆಳೆಯ ಮುಂದಿನ ದಿನಗಳಲ್ಲಿ ಅಪಮಾನ ಮತ್ತು ಮುಜುಗರಕ್ಕೆ ಒಳಗಾಗ್ಬಾರ್ದು ಅಂತ ಈ ವಿಚಾರ ಹೇಳ್ತಾ ಇದ್ದೀನಿ ಅಷ್ಟೇ. ಮದುವೆ ವಿಚಾರದಲ್ಲಿ ನೀನು ಲಕ್ಷ್ಮಿ ಬಗ್ಗೆ ವಿಚಾರಿಸ್ದೆ ದುಡ್ಕಿ ಮದುವೆ ಆಗಿ ತಪ್ಪು ಮಾಡ್ಬಿಟ್ಟೆ. ನಿನ್ನ ಮಾವ ಆನಂದ್ ಮತ್ತೆ ಲಕ್ಷ್ಮಿ ಜೊತೆ ಜೊತೆಯಾಗಿ ತಿರುಗಾಡ್ತಾ ಇರೋದನ್ನ ಇಡೀ ಊರ್ಗೂರೇ ಮಾತಾಡ್ತಾ ಇದೆ.
ಸಾಕು ಸಾಕು. ಹೇ ಉದಯ್, ಮಾತಾಡದ್ನೆ ಮಾತನಾಡ್ಬೇಡ. ನನ್ನ ತಲೆ ಆಗ್ಲೇ ಸಿಡಿದು ಚೂರ್ ಚೂರ್ ಆಗ್ತಾ ಇದೆ. ನೀನ್ ಹೇಳ್ತಾ ಇರೋ ಮಾತು ಸತ್ಯನಾ? ನನ್ನ ಮಾವ ಆನಂದ್ ಮತ್ತು ಲಕ್ಷ್ಮಿ ನಡುವೆ ಅನೈತಿಕ ಸಂಬಂಧ ಇದೆಯಾ? ನೆವರ್! ಇದು ಸಾಧ್ಯನೇ ಇಲ್ಲ. ಇದನ್ನ ನಾನು ನಂಬೋದಿಲ್ಲ.
ನೋಡು ಸೂರ್ಯ, ಈ ವಿಚಾರದಲ್ಲಿ ನಾನೇನು ಹೆಚ್ಚಿಗೆ ಮೂಗ್ ತೂರ್ಸಲ್ಲ. ಏನೋ ಹೇಳ್ಬೇಕು ಅನ್ನಿಸ್ತು ಹೇಳ್ದೆ ಅಷ್ಟೇ. ನಂಬಿದ್ರೆ ನಂಬು, ಬಿಟ್ರೆ ಬಿಡು. ಇದ್ರಿಂದ ನನ್ಗೇನು ನಷ್ಟ ಇಲ್ಲ. ಕಂಡವ್ರ ಮನೆ ವಿಚಾರ ನನ್ಗೇನ್ಕೆ, ನಾನಿನ್ನು ಬರ್ತೇನೆ.
ಒಬ್ಬರ ಸುಖಕ್ಕೆ ಒಬ್ಬರು ಕೊಲ್ಲುವ ಜನಗಳು ನೂರುಂಟು, ಒಬ್ಬರ ಸುಖಕ್ಕೆ ಒಬ್ಬರು ಕೊಲ್ಲುವ ಜನಗಳು ನೂರುಂಟು. ಕಬ್ಬಿನ ಹಾಲೆಂದು ವಿಷವ ಕುಡಿಸುವ ನೀಚರು ಇನ್ನುಂಟು. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಅಯ್ಯೋ, ನಾನೀಗೇನ್ ಮಾಡ್ಲಿ? ನನ್ನ ಹೆಂಡತಿ ಲಕ್ಷ್ಮೀನ ಸೀತೆ ಸತ್ಯ ಸಾವಿತ್ರಿ ಅಂತ ತಿಳ್ಕೊಂಡಿದ್ದೆ. ಉಪ್ಪರಿಕೆಯಿಂದ ಕೊಚ್ಚೆಗೆ ಬಿದ್ದಿದೆಯಲ್ಲೇ. ಇಲ್ಲ, ಈಗಲೂ ನನ್ನ ಹೆಂಡತಿಯ ಮೇಲೆ ನನಗೆ ನಂಬಿಕೆ ಇದೆ. ಅವಳು ತಪ್ಪು ಮಾಡಿಲ್ಲ. ಇದೆಲ್ಲ ಸುಳ್ಳು. ಬೆಂಕಿ ಇಲ್ಲದೆ ಹೊಗೆ ಹಾಡುತ್ತಾ ಇವಳು ಕೊಚ್ಚೆ, ಮೋಸಗಾತಿ, ನನ್ನ ಬಾಳನ್ನು ಹಾಳು ಮಾಡಿದ ಚಾಂಡಾಳಿ. ಇವಳನ್ನು ಸುಮ್ಮನೆ ಬಿಡಬಾರದು. ಲೇ ಮಾವ ಆನಂದ್, ಬಿಟ್ಟಿ ಕೂಳಿಗೆ ಸೇರ್ಕೊಂಡಿರೋ ನೀನು ನನ್ನ ಹೆಂಡತಿಯ ಜೊತೆಯಲ್ಲಿ ಸರಸದ ಆಟ ಆಡ್ತೀಯ? ಇಲ್ಲ, ಆದಷ್ಟು ಬೇಗ ನಿನ್ನನ್ನು ಈ ಮನೆಯಿಂದ ಹೊರಹಾಕಿ ತಿರುಪೆ ಹತ್ತಿಸಿ ನರಳಿ ನರಳಿ ಸಾಯುವಂಗೆ ಮಾಡ್ಲಿಲ್ಲ ಅಂದ್ರೆ ನಾನು ಸೂರ್ಯನೇ ಅಲ್ಲ. ಹೇಗೆ ಇವು ನನ್ನ ಈ ಮನೆಯಿಂದ ಹೊರ ಹಾಕೋದು? ಹಾ, ಹೇಗಿದ್ರು ನಮ್ಮ ಫ್ಯಾಕ್ಟರಿ ಆಫೀಸ್ನಲ್ಲಿ ಕೆಲಸ ಮಾಡ್ತಿರುವಾಗ ಅವನ ರೂಮಿನಲ್ಲಿ ನಾನೇ ಹಣವನ್ನು ಇಟ್ಟು ಅದಕ್ಕೆ ಸುಳ್ಳು ಸಾಕ್ಷಿಯನ್ನು ಸೃಷ್ಟಿಸಿ ಅವನನ್ನು ಈ ಮನೆಯಿಂದನೇ ಹೊರಹಾಕಬೇಕು. ಇದೇ ಇದೇ ನನಗೆ ಸರಿಯಾದ ಉಪಾಯ.